ಸೊ ಭಾಳ ಜನ ನನ್ನನ್ನು ಕೇಳ್ತಾ ಇದ್ರಿ ಯಾವ ಫಂಡೆಡ್ ಅಕೌಂಟ್ ಬೆಸ್ಟ್ ಇದೆ ಅಂತ. ಸೊ ಪರ್ಸ್ನಲ್ ಆಗಿ ನಾನಿವಾಗ ಯೂಸ್ ಮಾಡ್ತಿರೋ ಫಂಡೆಡ್ ಅಕೌಂಟು ಪಾಯರ್ಸ್ ಅಂತ. ಸೊ ಈ ಪಾಯರ್ಸ್ನ ಯಾಕೆ ಯೂಸ್ ಮಾಡ್ತಾ ಇದ್ದೀನಿ ಅಂದರೆ ನೋಡಿ, ಸಿನ್ಸ್ ಹದ್ ಎರಡು ಸಾವಿರದ ಹದಿನಾರರಿಂದ ಇದು ಇದೆ, ಓಕೆನಾ. ನಾನಿವಾಗ ಯೂಸ್ ಮಾಡ್ತಾ ಇದ್ದು ಹೆಚ್ಚು ಕಮ್ಮಿ ಒಂದು ಎರಡೂವರೆ ವರ್ಷ ಆಯಿತು. ಬಟ್ ಚೆನ್ನಾಗಿದೆ, ಪೇಔಟ್ ಎಲ್ಲ ಚೆನ್ನಾಗಿ ಕೊಡ್ತಿದ್ದಾರೆ. ಇದ್ರ ರೂಲ್ಸ್ ಏನಂದರೆ ನೋಡಿ, ಇಲ್ಲಿ ಜ ನೀವೇನಾದರೂ ತೊಗೊಳ್ಳೋರಿದ್ದರೆ ಆ ಸ್ಟೆಪ್ನ ಮಾತ್ರ ತೊಗೊಳ್ಳಿ, ನನ್ನ ಒಂದು ಸಜೆಷನ್ ನಿಮಗೆ. ಯಾಕಂದರೆ ಎರಡು ಸ್ಟೆಪ್ನ ಆಡಿ. ಸೊ ಇದರಲ್ಲಿ ಭಾಳ ರೂಲ್ಸು ಅವು ಇವು ಭಾಳ ಇರ್ತವೆ, ಬಟ್ ಹೈ ಸ್ಟೆಕ್ಕಲ್ಲಿ ಆ ರೀತಿ ಇಲ್ಲ. ಒಟ್ಟು ವಿಡ್ರಾ ಚೆನ್ನಾಗಿ ಕೊಡ್ತಾರೆ, ಅದು ರಿವ್ಯೂ ಚೆನ್ನಾಗಿದೆ. ಫಸ್ಟ್ ರೂಲ್ಸ್ ಅಂದರೆ ಮ್ಯಾಕ್ಸ್ ಟ್ರೇಡಿಂಗ್ ಡೇಸ್ ನೋಡಿ ಅನ್ಲಿಮಿಟೆಡ್ ಇರುತ್ತೆ. ಯಾವುದೇ ರೀತಿ ಇಷ್ಟೇ ದಿನದಲ್ಲಿ ನೀವು ಟ್ರೇಡಿಂಗ್ ಮುಗಿಸ್ಬೇಕಂತ ಇಲ್ಲ, ಇವಾಗ ಅನ್ಲಿಮಿಟೆಡ್ ಇದೆ. ಮೊದಲೆಲ್ಲ ನಾವು ಆಗ ಆಡುವಾಗ ಡೇಸ್ ಲಿಮಿಟ್ ಇದ್ದು ಒನ್ ಮಂತಲ್ಲೇ ಮುಗಿಸ್ಬೇಕಾಗಿತ್ತು. ಇನ್ ಕೇಸ್ ಫೇಲ್ ಆದರೆ ಮುಗ್ಸೋಕ್ಕಾಗಿಲ್ಲ ಅಂದರೆ ಅದು ಹೋಗ್ಬಿಡ್ತಿತ್ತು, ಬ್ರೀಚ್ ಆಗ್ತಿತ್ತು. ಇವಾಗೆಲ್ಲ ಎಲ್ಲ ಫಂಡೆಡ್ ಅಕೌಂಟು ಅನ್ಲಿಮಿಟೆಡ್ ಕೊಟ್ಟಿದ್ದಾವೆ. ನೆಕ್ಸ್ಟು ಮಿನಿಮಮ್ ಪ್ರಾಫಿಟೇಬಲ್ ಡೇಸ್ ಅಂದರೆ ತ್ರೀ ಇರುತ್ತೆ. ಅಂದರೆ ಒಂದು ಎರಡು ಮೂರು ಯಾವಾದರೂ ದಿನ ತೊಗೊಳ್ಳಿ, ನೀವು ಕಂಟಿನ್ಯೂ ಡೈಲಿ ಮಾಡಬೇಕಂತೇನಿಲ್ಲ, ಅದು ಸೀಕ್ವೆನ್ಸ್ ಆಗಿ ಒನ್ ಟೂ ತ್ರೀ ಡೇಸಲ್ಲೇ ಮುಗಿಸ್ಬೇಕಂತಿಲ್ಲ. ಏನಂದರೆ ಈಗ ಫೈವ್ ಕೆ ಅಕೌಂಟ್ ಇದೆ ಅಂದರೆ ಐದು ಸಾವಿರ ಇರುತ್ತೆ ನಿಮ್ಮ ಹತ್ರ. ಐದು ಸಾವಿರಕ್ಕೆ ಒಂದು ಪರ್ಸೆಂಟೇಜ್ ಅಂದರೆ ಐವತ್ತು ಡಾಲರು ಅಲ್ವಾ. ಇದರಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟೇಜ್ ಬುಕ್ ಮಾಡ್ತಾ ಇರಬೇಕು. ಈಗ one is to two T P ಇಟ್ಟಾಗ ಐವತ್ತು ಡಾಲರ್ is ತೊಗೊಂಡು ಹಂಡ್ರೆಡ್ ಡಾಲರ್ ಹಿಟ್ಟಾದರೆ ಅಲ್ಲಿ ಐವ ಇಪ್ಪತ್ತೈದರ ಮೇಲೆ ಬುಕ್ ಆಯಿತು, ಆವಾಗ ಇದು ಒನ್ ಡೇ ಅಂತ ಕನ್ಸಿಡರ್ ಆಗುತ್ತೆ. ಸೊ ಯಾವಾಗಲೂ ಒಂದು ಟ್ವೆಂಟಿ ಫೈವ್ ಪರ್ಸೆಂಟೇಜ್ ಪ್ರಾಫಿಟ್ನ ಬುಕ್ ಮಾಡಿದ್ರೆ ಆವಾಗ ನಿಮಗೆ ಮಿನಿಮಮ್ ಟ್ರೇಡಿಂಗ್ ಡೇಸ್ ಕಂಪ್ಲೀಟ್ ಆಗ್ತವೆ. ಹೀಗೆ ಯಾವಾಗಾದರೂ ಮುಗಿಸಿ, ಒನ್ ಟು ತ್ರೀ ಒಂದು ಮೂರು ದಿನದಲ್ಲೇ ಮುಗಿಸ್ಬೇಕಂತ ಏನಿಲ್ಲ, ಯಾವಾಗಾದರೂ ಸೀಕ್ವೆನ್ಸಲ್ಲಿ ಮುಗಿಸ್ಬೇಕಂತಿಲ್ಲ, ಒಟ್ಟು ಮೂರು ದಿನ ಈ ರೀತಿ ನೀವು twenty five twenty five book ಮಾಡ್ತಾ ಹೋದರೆ ಅದು ಮೂರು ದಿನ ಕಂಪ್ಲೀಟ್ ಆಗುತ್ತೆ. ಕಂಟಿನ್ಯೂ ಮುಗಿಸ್ಬೇಕಂತೇನಿಲ್ಲ, ಎರಡು ದಿನ ಬಿಟ್ಟು ಆಡ್ಬೋದು, ಮೂರು ದಿನ ಬಿಟ್ಟು ಅದು ಕೌಂಟ್ ಆಗುತ್ತೆ, ಆ ರೀತಿ ಕೌಂಟ್ ಆಗುತ್ತೆ. Next maximum daily loss five percentage. ಅಂದರೆ ನೀವು ಯಾವುದೇ ಅಕೌಂಟ್ ತೊಗೊಳ್ಳಿ ಟೆನ್ ಕೆ, ಅದರಲ್ಲಿ ನೀವು ಫೈವ್ ಪರ್ಸೆಂಟೇಜು ಡೈಲಿ ಅಂದರೆ ಅಷ್ಟು ಮಾತ್ರ ನೀವು ಸೋಲ್ಬೋದು. ಅದಕ್ಕಿಂತ ಒನ್ ಡಾಲರ್ ಹೆಚ್ಚಿಗೆ ಸೋತರೂ ಕೂಡ ಅಕೌಂಟ್ ಬ್ರೀಚ್ ಆಗುತ್ತೆ. Next maximum loss, so overall loss ಎಷ್ಟು ಸೋಲ್ಬೋದು, ಟೆನ್ ಪರ್ಸೆಂಟೇಜ್ ಅಂದರೆ ಫೈವ್ ಕೆಗೆ ಫೈವ್ ಹಂಡ್ರೆಡ್ ಡಾಲರು, ಈ ರೀತಿ ಟೆನ್ ಕೆಗೆ ಒಂದು ಸಾವಿರ ಒಂದು ಸಾವಿರ ಡಾಲರು. ಈ ರೀತಿ ನೀವು ಸೋತ್ರೆ ಅದು ಆಟೋಮೆಟಿಕ್ ಅಕೌಂಟ್ ವೈಲೇಷನ್ ಆಗಿ ಬ್ರೀಚ್ ಆಗುತ್ತೆ, ಮತ್ತು ನೀವು ಹೊಸ ತೊಗೋಬೇಕು. Next profit target eight percentage ಇದೆ, ಅಂದರೆ ಫೈವ್ ಕೆ ತೊಗೊಂಡಿದ್ರೆ ನಾಲ್ಕುನೂರು ಡಾಲರ್ ಮಾಡಬೇಕು. ಸೊ ಇದ್ರ ಕಾಸ್ಟ್ ಎಷ್ಟಿದೆ, ತರ್ಟಿ ನೈನ್ ಡಾಲರ್ ಇದೆ, ಅಂದರೆ ಫೈವ್ ಕೆಗೂ ಒಂದು ಮೂರುವರೆ ಸಾವಿರ ಏನೋ ಆಗುತ್ತೆ. ಸೊ ಪ್ರಾಫಿಟ್ ಶೇರ್ ಸ್ವಲ್ಪ ಇದರಲ್ಲಿ ನಿಮಗೆ ಏನು ಕೊಡ್ತಾರೆ, ಪ್ರಾಫಿಟ್ ಶೇರ್ ಕೊಡ್ತಾರೆ, ಒಂದು ಟ್ವೆಂಟಿ ಡಾಲರ್ ಏನೋ ಕೊಡ್ತಾರೆ, ನನಗೆ ಕೊಟ್ಟಿದ್ದರು. ನೆಕ್ಸ್ಟು ಸೆಕೆಂಡ್ ಪೇಜಲ್ಲಿ ಸೇಮ್ ಅನ್ಲಿಮಿಟೆಡ್ ಇರುತ್ತೆ, ಇಲ್ಲಿ ಮಿನಿಮಮ್ ತ್ರೀ ಟ್ರೇಡಿಂಗ್ ಡೇಸ್ ಇರುತ್ತೆ, five percentage same, ten percentage same. But ಇಲ್ಲಿ ಪ್ರಾಫಿಟ್ ಟಾರ್ಗೆಟ್ ಏನಾಗುತ್ತೆ, ಕಮ್ಮಿ ಆಗುತ್ತೆ, ಟೂ ಫಿಫ್ಟಿ ಡಾಲರ್ ಮಾಡಿದರೆ ಸಾಕು. So profit share ಇಲ್ಲಿ ಸ್ವಲ್ಪ ಕೊಡ್ತಾರೆ, ಇಲ್ಲಿ ರಿಫಂಡ್ ಮಾಡ್ತಾರೆ ಈ ಒಂದು ಪೇಜಲ್ಲಿ. ಈ ಎರಡನೇ ಪೇಜ್ ನೀವು ಕಂಪ್ಲೀಟ್ ಮಾಡಿದರೆ ರೀಫಂಡ್ ಮಾಡ್ತಾರೆ. ಈ ಒಂದು ತರ್ಟಿ ನೈನ್ ಇರುತ್ತಲ್ಲ, ಇದನ್ನು ರೀಫಂಡ್ ಮಾಡ್ತಾರೆ. ನೆಕ್ಸ್ಟು ಈ ಹೈ ಸ್ಟೇಕ್ ಟ್ರೇಡರಲ್ಲಿ ಸಾರಿ ಇದು ಆ ಇವೆರಡೂ ಪೇಜ್ ಪಾಸ್ ಆದಮೇಲೆ ನಿಮಗೆ ಒಂದು ರಿಯಲ್ ಅಕೌಂಟ್ ಸಿಗುತ್ತೆ. ಸೊ ಇಲ್ಲಿ ಕೂಡ unlimited trading days, three par scaling ಅಂದರೆ ನೋಡಿ, ಫಾರ್ ಎಕ್ಸಾಂಪಲ್ ನೀವು ಯಾವುದೇ ಒಂದು ಮಂತು ಒಂದು ಮಂತ್ ಅಂತ ಕನ್ಸಿಡರ್ ಮಾಡಬೇಕು. ಒಂದು ಮಂತಲ್ಲಿ ಟೆನ್ ಪರ್ಸೆಂಟೇಜ್ ನೀವೇನಾದರೂ ವಿತ್ಡ್ರಾ ಮಾಡಿದ್ರೆ ನಿಮ್ಮ ಅಕೌಂಟು ಇನ್ಕ್ರೀಸ್ ಆಗುತ್ತೆ. ಸೊ ಒನ್ ಮಂತಲ್ಲೇ ಮಾಡಬೇಕಾ? ಇಲ್ಲ, ಮೂರು ಮಂತು ನಾಲ್ಕು ಮಂತ್ ಸೇರಿಸಿ ಮಾಡಿ ಒಟ್ಟು ಟೆನ್ ಪರ್ಸೆಂಟೇಜ್ ಯಾವಾಗ ನೀವು ಟೋಟಲಾಗಿ ಓವರಾಲ್ ಟೆನ್ ಪರ್ಸೆಂಟೇಜ್ ವಿತ್ಡ್ರಾ ನಿಮಗೆ ಅಪ್ ರಿಫ್ಲೆಕ್ಟ್ ಆಗುತ್ತೋ ಆವಾಗ ನಿಮಗೆ ಪೈಕೆ ಇರೋದು ಟೆನ್ ಪರ್ಸೆಂಟೇಜ್ ಏನು ಮಾಡ್ತಾರೆ, ಸ್ಕೇಲ್ ಮಾಡ್ತಾರೆ. ಅಂದರೆ ಆವಾಗ ನಿಮಗೆ ಐದು ಸಾವಿರದ ಐದುನೂರು ಅಕೌಂಟ್ ಸಿಗುತ್ತೆ. ಐದುನೂರು ಎಕ್ಸ್ಟ್ರಾ ಹಾಕಿ ನಿಮಗೆ ಟೋಟಲ್ ನಿಮ್ಮ ಒಂದು ಓವರಾಲ್ ಕ್ಯಾಪಿಟಲ್ ಇವು ಐದು ಐದು ಸಾವಿರದ ಐದುನೂರು. ಸೊ ಇದಕ್ಕೆ ಸೇಮ್ ಪೈ ಟೆನ್ ಪರ್ಸೆಂಟೇಜ್. ಇಲ್ಲಿ ಏನಾಗುತ್ತೆ, ಮ್ಯಾಕ್ಸಿಮಮ್ ಲಾಸ್ ಜಾಸ್ತಿ ಆಗುತ್ತೆ, daily limit daily loss limit ಕೂಡ ಜಾಸ್ತಿ ಆಗುತ್ತೆ. ಸೊ ಇಲ್ಲಿ ಯಾವುದೇ ರೀತಿ ಪ್ರಾಫಿಟ್ ಟಾರ್ಗೆಟ್ ಇರೋದಿಲ್ಲ ನಿಮಗೆ. ಜಸ್ಟ್ ನೀವು ಸ್ಕೇಲಿಂಗ್ ಆಗಬೇಕಂದ್ರೆ ಟಾರ್ಗೆಟ್ ಇರುತ್ತೆ ಅಷ್ಟೇ. ಅದನ್ನು ಯಾವಾಗ ರೀಚ್ ಆಗುತ್ತೋ ಸೇ ಅಷ್ಟೇ. ಬಟ್ಟು ಮ್ಯಾಕ್ಸಿಮಮ್ ಲಾಸು ಮತ್ತು ಡೈಲಿ ಲಾಸ್ ಸೇಮ್ ಇರುತ್ತೆ. ಸೊ ಪ್ರಾಫಿಟ್ ಶೇರ್ ನಮಗೆ ಎಷ್ಟು ಕೊಡ್ತಾರೆ ಅಂದರೆ ಎಂಬತ್ತು ನೂರು, ಅಪ್ ಟು ನೂರು ಎಂಬತ್ತರಿಂದ ಸ್ಟಾರ್ಟ್ ಆಗುತ್ತೆ. ಹಂಡ್ರೆಡ್ ಡಾಲರ್ ಮಾಡಿರ್ತಾರೆ ಅಂದರೆ ಎಂಬತ್ತು ಡಾಲರ್ ನಿಮಗೆ, ಟ್ವೆಂಟಿ ಡಾಲರ್ ಅವ್ರಿಗೆ. ಸೊ ಇದೆಲ್ಲ ಆದಮೇಲೆ ನಿಮಗೆ ಏನು ತರ್ಟಿ ನೈನ್ ಪೇ ಮಾಡಿರ್ತಾರಲ್ಲ ಅದನ್ನು ಕೂಡ ರೀಫಂಡ್ ಮಾಡಿ ನಿಮಗೆ ಕೊಡ್ತಾರೆ. ಇದು ವಿತ್ಡ್ರಾ ಯಾವ ರೀತಿ ಇದೆ ಅಂದರೆ ರೈಸಲ್ಲಿ ತೊಗೋಬೋದು, ಇಲ್ಲಾಂದರೆ ಕ್ರಿಪ್ಟೋದಲ್ಲೂ ತೊಗೋಬೋದು. ರೈಸ್ ಪೇಮೆಂಟ್ ಅಂತ ಒಂದು ಬರುತ್ತೆ. ಸೊ ಇಷ್ಟು ಇದ್ರ ಬಗ್ಗೆ. ಸೊ ಇದನ್ನು ನಾನು ರೆಕಮೆಂಡು. ಇನ್ನೂ ಇದ್ದಾವೆ ಫಂಡಿಂಗ್ ಪಿಪ್ಸು ಮತ್ತು ಫಂಡೆಡ್ ನೆಕ್ಸ್ಟು, ಅವು ಚೆನ್ನಾಗಿದ್ದಾವೆ, ಓಕೆನಾ. ಅಲ್ಲೂ ಕೂಡ ನೀವು ತೊಗೋಬೋದು. ಬಟ್ಟು ಮೋಸ್ಟ್ ನೀವೇನಾದರೂ ತೊಗೊಳ್ತೀರಾ ಅಂದರೆ ಈಗ ವೈ ಆರ್ ಎಸ್ ತೊಗೊಳ್ಳಿ, ಚೆನ್ನಾಗಿದೆ. ಪೇಔಟ್ಗೆಲ್ಲ ಇಶ್ಯೂ ಇಲ್ಲ, ಚೆನ್ನಾಗಿ ಕೊಡ್ತಾರೆ. ಸೊ ಇದನ್ನು ಲಿಂಕ್ ಕೂಡ ಒಂದು ಯೂಟ್ಯೂಬ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿಂದ ನೀವು ಕೂಡ ಒಂದು ತೊಗೋಬೋದು. ಸೊ ಇಷ್ಟು ಇದ್ರದ್ದು ಒಂದು ಸ್ಕೇಲಿಂಗ್ ನೋಡೋದಾದರೆ ನೋಡಿ, ಸ್ಕೇಲಿಂಗ್ ಇದೆ, ಅಕೌಂಟ್ ಸ್ಕೇಲಿಂಗ್ ಅಂತ ಒಂದು ಬರುತ್ತೆ ಇದರಲ್ಲಿ. ಸೊ ಲೆವರೇಜ್ ನೋಡಿ, ಇಲ್ಲೊಂದು ಸ್ವಲ್ಪ ನೋಡಿಬಿಡಿ. ಅಕೌಂಟ್ ವಿತೌಟ್ ಮೂವತ್ತು ದಿನ ನೀವೇನಾದರೂ ಟ್ರೇಡ್ ಮಾಡಿಲ್ಲ ಅಂದರೆ ಆಟೋಮೆಟಿಕ್ ಬ್ರೀಚ್ ಆಗುತ್ತೆ. ಅಟ್ಲೀಸ್ಟ್ ನೀವು ಮಂತ್ಲಿ ಬಂದು ಟ್ರೇಡ್ ಆದರೂ ಮಾಡಿರಲೇಬೇಕು. ಲೆವರೇಜ್ ಹಂಡ್ರೆಡ್ ಇರುತ್ತೆ. ಸೊ ನಿಮಗೆಲ್ಲ ಇಲ್ಲಿ ನೋಡ್ಕೋಬೋದು. ಹಾಗೆ ನ್ಯೂಸ್ ಟ್ರೇಡಿಂಗು ಅಲೋ ಇದೆಯಾ ಅಂತ ಕೇಳೋದಾದರೆ ನ್ಯೂಸ್ ಟ್ರೇಡಿಂಗ್ ನೋಡಿ, holding overnight the weekend is allowed ಅಂದರೆ ಶನಿವಾರ ರವಿವಾರ ಹೋಲ್ಡ್ ಮಾಡ್ಬೋದು, ಅದರಲ್ಲಿ ಏನಿಲ್ಲ. ಸ್ವ್ಯಾಪ್ ಕಟ್ ಮಾಡ್ತಾರೆ, ಸ್ವಲ್ಪ ಜಾಸ್ತಿ ಅದು ಕಮಿಷನ್ ಹೋಗುತ್ತೆ. Holding open trades allowed two minutes before, two minutes after. ನೋಡಿ, ಟೂ ಮಿನಿಟ್ಸ್ ಬಿಫೋರ್ಕ್ಕಿಂತ ನೀವೇನು ಟ್ರೇಡ್ ಮಾಡ್ತೀರ ಅದು ಕನ್ಸಿಡರ್ ಆಗುತ್ತೆ. ಅದ್ರ ಟೂ ಮಿನಿಟ್ ಬರೋಕ್ಕಿಂತ ಟೂ ಮಿನಿಟ್ ಸ್ವಲ್ಪ ಮೇಲ್ಗಡೆ ಆಯಿತು ಅಂದರೆ ಅದು ಕನ್ಸಿಡರ್ ಆಗೋಲ್ಲ. ಟೂ ಮಿನಿಟ್ ಆದಮೇಲೆ ಟ್ರೇಡ್ನ ಮಾಡ್ಬೋದು. ಸೊ ಟೋಟಲಾಗಿ ನ್ಯೂಸ್ not allowed ಅಂತ ತಿಳ್ಕೊಂಬಿಡಿ. ಎಮ್ ಟಿ ಬ್ಯಾಕ್ ಕೊಡ್ತಾರೆ, ಓಕೆನಾ.
ಸೊ ಸ್ಕೇಲಿಂಗ್ ನೋಡಿ, ಅಲ್ಲಿ ಐದು ಲಕ್ಷವರೆಗೂ ನಿಮಗೆ ಸ್ಕೇಲಿಂಗ್ ಮಾಡ್ತಾರೆ. ಇಲ್ಲಿ ನೋಡಿ ಅಕೌಂಟ್ ಬ್ಯಾಲೆನ್ಸ್ ನೋಡಿ, ಇಲ್ಲಿಂದ ನಿಮಗೆ ಸ್ಕೇಲಿಂಗ್ ಸ್ಟಾರ್ಟ್ ಆಗುತ್ತೆ. ಯಾವಾಗ ಟೆನ್ ಪರ್ಸೆಂಟೇಜ್ ನೀವು ಮಾಡಿ ವಿತ್ಡ್ರಾ ಮಾಡ್ಕೊಳ್ತೀರಲ್ಲ, ಅವಾಗ ಐದು ಸಾವಿರದ ಐದುನೂರು, ಏಳುವರೆ ಸಾವಿರ ಈ ರೀತಿ ನಿಮಗೆ ಸ್ಕೇಲಿಂಗ್ ಆಗ್ತಾ ಹೋಗುತ್ತೆ. ಸೊ ಇದನ್ನು ನೋಡ್ಕೊಳ್ಳಿ ಒಂದು ಸಲ. ಬಟ್ ಒಳ್ಳೆ ನೀವೇನಾದರೂ ಒಬ್ಬ ಒಳ್ಳೆ ಕನ್ಸಿಸ್ಟೆನ್ಸಿ ಪ್ರಾಫಿಟ್ ಟ್ರೇಡರ್ ಆದರೆ ಇದು ತುಂಬ ಒಳ್ಳೆಯದು. ಈ ಒಂದು ಫಂಡೆಡ್ ಅಕೌಂಟು ಚೆನ್ನಾಗಿ ಸ್ಕೇಲಿಂಗ್ ಮಾಡ್ತಾರೆ. ಟೆನ್ ಟೆನ್ ಪರ್ಸೆಂಟೇಜ್ ಏನಾದರೂ ನಿಮ್ಗೆ ಎಬಿಲಿಟಿ ಇದ್ದರೆ, ಮಂತ್ಲಿ ಮಾಡುವಂಥ ಒಂದು ಸಾಮರ್ಥ್ಯ ಇದ್ದರೆ ಸೊ ಭಾಳ ಬೆಸ್ಟು. ಸೊ ನೀವು ಇದನ್ನು ಚೂಸ್ ಮಾಡ್ಬೋದು ಅಂತ ನಾನು ಪರ್ಸ್ನಲಾಗಿ ನಿಮಗೆ ಒಂದು ಹೇಳ್ಬೋದು, ಸಜೆಷನ್ ಕೊಡ್ಬೋದು. ಸೊ ನೋಡಿ, ನೀವು ಕೂಡ ತೊಗೊಳೋಕ್ಕಿಂತ ಮುಂಚೆ ರಿವ್ಯೂ ನೋಡ್ಕೊಳ್ಳಿ. ಸೊ ಬೆಸ್ಟ್ ಒಪಿನಿಯನ್ ನನ್ನ ಪ್ರಕಾರ ಇದು ನಾನು ಆಡ್ತಾ ಇರೋದು. ಸೊ ಓಕೆನಾ? ಸೊ ಈ ಒಂದು ವಿಡಿಯೋದಲ್ಲಿ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ thank you, ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.